Hema Sumanth ವ್ಲಾಗ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಈಗ ನಾನು ತುಂಬ ದಿನದಿಂದ ಸರಿಯಾಗಿ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ. ಯಾಕಪ್ಪ ಅಂತಂದರೆ ನಾನು ಅಮ್ಮನ ಮನೇಲಿದ್ದೀನಿ, ಸರಿಯಾಗಿ ನೆಟ್ವರ್ಕ್ ಸಿಗಲ್ಲ. ಇಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ ಆಗಲ್ಲ, ಸ್ವಲ್ಪ ಹಂಗಾಗಿ ರಿಸ್ಕ್ ಇರೋದ್ರಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಇವತ್ತು ವಿಡಿಯೋನ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ದೀನಿ. ಯಾಕಪ್ಪ ಅಂತಂದರೆ ನಮ್ಮೂರಲ್ಲಿರೋ ಒಂದು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಹೋಗೋಕ್ಕಾಗಿರಲಿಲ್ಲ. ಹಂಗಾಗಿ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ದೇವ್ರ ಪೂಜೆ ಬೇಗ ಮುಗಿಸಿದ್ದೀನಿ. ಇದು ಅಮ್ಮನ ಮನೇಲಿರೋ ದೇವ್ರ ಮನೆ ಇದು. ಅಂದರೆ ನಾವಿನ್ನೂ ದೇವ್ರ ಮನೆ ಮಾಡಿಲ್ಲ, ಹಂಗಾಗಿ ಹಿಂಗಿಟ್ಟಿದ್ದೀವಿ ನಾವು. ಇನ್ನು ನನ್ನ ಮಗ ಕೂಡ ರೆಡಿ ಆದ, ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ ನಡ್ಕೊಂಡೆ. ಯಾಕಂದರೆ ಇಲ್ಲಿಂದ ಒಂದು 10 ನಿಮಿಷ ಜರ್ನಿ ಅಷ್ಟೇ ಎಲ್ಲ, ಊರಿನ ಹತ್ರನೇ ಎಲ್ಲ ಅಂದ್ಬಿಟ್ಟು ನಡ್ಕೊಂಡೇ ಹೋಗ್ತಾಯಿದ್ದೀವಿ ನಾವು. ನಾನು, ಮುದ್ದು, ಗುಬ್ಬಿ, ಅಮ್ಮ ಮೂರು ಜನನು. ನಮ್ಮ ಚಿನ್ನಣ್ಣ ನೋಡಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ಇವನ್ದೇನು ರಿಸ್ಕ್ ಇಲ್ಲ, ಸುಮ್ಮನೆ ನಡ್ಕೊಂಡು ಹೋಗ್ತಾನೆ. ಆದರೆ ಚಿಕ್ಕ ಪಾಪನ ಎತ್ಕೊಂಡು ಹೋಗ್ಬೇಕಲ್ಲ ಈ ಬಿಸಿಲಲ್ಲಿ, ಅದಕ್ಕೂ ಸ್ವಲ್ಪ ಏನೋ ಒಂಥರ ಬೇಜಾರಾಗ್ತಿತ್ತು. ಏನೂ ಮಾಡೋಕ್ಕಾಗಲ್ಲ, ನನ್ನ ತಮ್ಮ ಇದ್ರೆ ಕರ್ಕೊಂಡು ಹೋಗ್ತಿದ್ದ. ಈಗ ಹಂಗಾಗಿ ನಡ್ಕೊಂಡೇ ಹೋಗ್ತಾಯಿದ್ದೀವಿ. ಇದು ದೇವಸ್ಥಾನ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಬಾಲ ಹನುಮಾನ್ ಹತ್ರ ಆಪೋಸಿಟೇ ಇರೋದು ಓಂ ಶಕ್ತಿ ದೇವಸ್ಥಾನ. ನಮ್ಮ ಜಕ್ನಳ್ಳಿಗೆ ತುಂಬ ಜನ ಬರ್ತಾರೆ, ಮಾಲೆ ಹಾಕ್ಸ್ಕೊಳ್ಳೋಕ್ಕೆ ಮತ್ತು ಎರುಮುಡಿ ಕಟ್ಸೋಕ್ಕೆಲ್ಲ ಬರ್ತಾರೆ. ಆಮೇಲೆ ಅಮಾವಾಸ್ಯೆ ದಿನ ಪೂಜೆಗೆಲ್ಲ ಬರ್ತಾರೆ. ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ, ಏಕೆಂದರೆ ಇಲ್ಲಿ ತುಂಬ ಪವರ್ಫುಲ್ ಇದೆ. ನಿಮ್ಮ ಮನಸ್ಸಲ್ಲಿ ಏನು ಅನ್ಕೋತೀರ ಎಲ್ಲ ಆಗುತ್ತೆ ಅಂತ ಹೇಳ್ತೀನಿ ನಾನು. ಬನ್ನಿ ದೇವಸ್ಥಾನದ ಒಳಗಡೆ ಹೋದ್ವಿ ನೋಡೋಣ.
ஓம் இனித்தா மென்மை போற்றிவோம். ஓம் என வகை சித்தோனே போற்றிவோம். ஓம் சித்தர் கணத்தோனே போற்றிவோம். ஓம் சக்தி உபாசக போற்றிவோம். ஓம் பங்காரு பாலகா போற்றிவோம். ஓம் சக்தியே ஓம் சக்தியே ಬಂಗಾರು ಅಡಿಗಳೇ ಓಂ. ಓಂ ಶಕ್ತಿಯೇ ಬಂಗಾರು ಅಡಿಗಳೇ ಓಂ. ಓಂ ಓಂ ಓಂ.
ಅಮ್ಮ ಶಕ್ತಿದು ಕೋಟಿ ಹೋಮ ಓದಿ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಕೂಡ ಆಗ್ತು. ಇನ್ನು ಅಮ್ಮ ಕೂಡ ಪೂಜೆ ಮಾಡ್ತಿದ್ದಾರೆ. ಅಂದರೆ ನಾವು ಕೊಡಬೇಕಲ್ವಾ ನಮ್ಮ ಮನೆಯಿಂದ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಕುಂಕುಮಾರ್ಚನೆ ಕೂಡ ಅಮ್ಮನೇ ಮಾಡಿದ್ರು. ಅಂದರೆ ಇಲ್ಲಿ ಅಮ್ಮ ಒಂದು ಎರಡು ಮೂರು ಸಲಿಂದ ಹೋಗಿದ್ದಾರಲ್ಲ, ಹಾಗಾಗಿ ಜಾಸ್ತಿ ಬರ್ತಾ ಇರ್ತಾರೆ ಓಂ ಶಕ್ತಿ ದೇವಸ್ಥಾನಕ್ಕೆ. ಹಂಗಾಗಿ ಅವರೇ ಪೂಜೆ ಮಾಡ್ತಾಯಿದ್ರು.
ಈಗ ಪೂಜೆ ಮಾಡಿಬಿಟ್ಟು ಯಾರ್ಯಾರಿಗೆ ಏನೇನು ಒಳ್ಳೇದಾಗಬೇಕು ಅಂತ ಕೇಳ್ಕೊಳ್ಳಿ. ನಿಮಗೂ ಒಳ್ಳೇದಾಗಬೇಕಂದ್ರೆ ಈ ವಿಡಿಯೋ ನೋಡ್ಬಿಟ್ಟು ಕೇಳ್ಕೊಳ್ಳಿ, ಒಳ್ಳೇದು ಮಾಡ್ತಾಳಮ್ಮ. ಈಗ ಸ್ಥಾಪನೆ ಮಾಡಿರೋದು. ಅಂದರೆ ಇನ್ನೂ ಸ್ವಲ್ಪ ದೇವಸ್ಥಾನ ಇಂಪ್ರೂವ್ ಆಗಿಲ್ಲ, ಇಂಪ್ರೂವ್ ಆಗಿ ಸ್ವಲ್ಪ ಟೈಮ್ ಬೇಕು. ನಿಮ್ಮದಲ್ಲಿ ಏನೇ ಬೇಡಿಕೆ ಇದ್ದರೂ ಬಂದು ಕೇಳ್ಬೋದು ನೀವು, ಅಮ್ಮನ ಹೂ ಕೇಳ್ಬೋದು. ಅಮ್ಮ ನಿಮಗೆ ತಪ್ಪದೆ ಕೊಡ್ತಾಳೆ, ಆಗುತ್ತೆ ಇಲ್ವಾ ಅಂತ ಕೂಡ ತಿಳಿಸ್ತಾರೆ. ಹಾಗಾಗಿ ತುಂಬ ಪವರ್ಫುಲ್ಲು. ನನಗಂತೂ ನಾನು ಅಂದ್ಕೊಂಡಿರೋದು ಲೈಫಲ್ಲಿ ಆಗಿದೆ, ನಿಮಗೂ ಬೇಕು ಅಂದರೆ ಆಗುತ್ತೆ, ಬಂದು ವಿಸಿಟ್ ಮಾಡಿ. ನಾನು ಅಷ್ಟೇ ಹೇಳೋಕ್ಕಾಗೋದು, ಇನ್ನೇನು ಹೇಳೋಕ್ಕಾಗಲ್ಲ. ಯಾಕಂದರೆ ಅಮ್ಮನ ಮೇಲೆ ನಂಬಿಕೆ ನನಗಿದೆ, ನಿಮಗೂ ನಂಬಿಕೆ ಬೇಕು ಅನ್ನೋ ಒಂದ್ಸಲ ವಿಸಿಟ್ ಮಾಡಿದ್ಮೇಲೆ ನಿಮಗೆ ಅನಿಸುತ್ತೆ. ಈ ದೇವಸ್ಥಾನಕ್ಕೆ ನಾನು ತುಂಬ ದಿನದಲ್ಲೇ ಬರಬೇಕಿತ್ತು, ಈಗ ಬಂದೆ ಅಂತ ಅಂದ್ಕೋಬೇಡಿ. ಹಂಗೆ ಅಂದ್ಕೊಂಡು ಮಿಸ್ ಮಾಡ್ಕೋಬೇಡಿ, ಬನ್ನಿ. ಜಕ್ನಳ್ಳಿ ತೂಬಿನಕೆರೆಯಿಂದ ಮಿನಿಮಮ್ 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗುತ್ತೆ. ಅಲ್ಲೇ ಹತ್ರನೇ ಸಿಗುತ್ತೆ, ರೋಡ್ ಸೈಡನ್ನೇ ಸಿಗೋದು. ಬಂದು ವಿಸಿಟ್ ಮಾಡಿ. ಅಮಾವಾಸ್ಯೆ ಟೈಮಲ್ಲಿ ಮಾತ್ರ ದಿನ ಪೂಜೆ ಇರುತ್ತೆ. ಇನ್ನು ಬೇರೆ ಟೈಮಲ್ಲಿ ನೀವೇನೋ ಹೂ ಕೇಳಬೇಕು ಅಂದರೆ ಸಂಜೆ ಟೈಮ್ ವಿಸಿಟ್ ಮಾಡಿ. ಯಾಕೆಂದರೆ ಸಂಜೆ ಟೈಮಲ್ಲಿ ಹೂ ಕೇಳೋದು, ಬೆಳಗ್ಗೆ ಟೈಮೆಲ್ಲ ಕೇಳಲ್ಲ. ಸಂಜೆ ಟೈಮಲ್ಲೇ ಬಂದು ಎಲ್ಲರೂ ನಿಮ್ಗೆ ಏನು ಇಷ್ಟ ಆಗ್ತಾಯಿದೆ ಎಲ್ಲನೂ ಕೇಳ್ಕೊಂಡು ಅಮ್ಮನ ಅನುಗ್ರಹ ಪಡ್ಕೊಂಡು ನೀವು ಹೋಗಿ ಅಂತ ನಾನು ಹೇಳ್ತೀನಿ ನಾನು. ಹಾಗೆ ನನ್ನ ವೀಡಿಯೋನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ subscribe madi, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಇಷ್ಟೇ ಕೇಳೋದು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಇನ್ನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದೆ. ಅಂದರೆ ಅಲ್ಲಿ ಓಪನ್ ಇರಲಿಲ್ಲ, ಯಾಕಂದರೆ ಅದು ಸಂಜೆನೇ ಕೂಡ ಇರೋದು ಪೂಜೆ. ಹಾಗಾಗಿ ಅಲ್ಲಿ ಈಚೆನೇ ಪೂಜೆ ಮಾಡ್ಕೊಂಡು ಮನೆಗೆ ಬಂದ್ವಿ. ಇನ್ನು ನನ್ನ ವೀಡಿಯೋನ ನಾನು ಮುಗಿಸ್ತಾ ಬರ್ತೀನಿ. Thank you.